ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸಭಾಧ್ಯಕ್ಷರೂ ಆದ ಶರಣೆ ಪ್ರೊಫೆಸರ್ ಟಿ ನೀಲಾಂಬಿಕಾ ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶರಣೆ ಶರಣರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಶರಣೆ ಪ್ರಮೀಳಾ ನಟರಾಜ್ ಅವರೇ, ಶರಣ ಕೆ ಟಿ ಪರಮೇಶ್ವರಪ್ಪನವರೇ, ಶರಣೆ ಮಮತಾ ನಾಗರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಹಿರಿಯರೇ, ನನ್ನ ಅಕ್ಕ ತಂಗಿಯರೇ, ಅಮ್ಮಂದಿರೇ ಹಾಗೂ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲನೇದಾಗಿ ಹದಿನಾರು ವರ್ಷಗಳಿಂದ ಇದು ಹದಿನೇಳನೇ ವರ್ಷದ ಕದಳಿ ಸಮಾವೇಶ ಕಾರ್ಯಕ್ರಮ. ಮೂರನೇ ಬಾರಿ ನೀವು ಸಂಕ್ರಾಂತಿ ವಚನ ಸಂಕ್ರಾಂತಿ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀರಾ. ಮಹಿಳೆಯರು ಏನೇ ಕಾರ್ಯಕ್ರಮ ಮಾಡಿದರೆ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಾ. ಅದು ನಾನು ಎಂಟ್ರೆನ್ಸಲ್ಲಿ ಬರುವಾಗ ನೀವು ಹಾಕಿರುವಂತಹ ಸುಂದರವಾದ ರಂಗೋಲಿನಲ್ಲೇ ಅದು ಕಾಣಿಸ್ತಾ ಇದೆ. ನಿಮ್ಮ ಶಿಸ್ತು, ಬದ್ಧತೆ ಮತ್ತು ನಮ್ಮ ವಚನ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೆ ತಗೊಂಡು ಹೋಗುವಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ನನಗೆ ಸಂಪೂರ್ಣ ನಂಬಿಕೆ ಇದೆ. ನಾನು ಈಗ ತಾನೇ ಕೇಳ್ತಾ ಇದ್ದೆ ನೀಲಾಂಬಿಕಾ ಅವ್ರನ್ನ, ಇಡೀ ವರ್ಷ ಏನು ಕಾರ್ಯಕ್ರಮ ಮಾಡ್ತೀರಾ ನೀವು ಅಂತ. ಸೊ ಅಮ್ಮನವ್ರು ಭಾಳ ಚೆನ್ನಾಗಿ ಹೇಳಿದರು, ನಮ್ಮ ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರು ಬರೆದಂತಹ ವಚನ ಒಂದು ಜೀವನದ ಪಾಠ, ಒಂದು ಗ್ರಂಥ ಇದ್ದ ಹಾಗೆ ನಮಗೆಲ್ಲ. ಯಾವ ರೀತಿ ಬದುಕಿನ ಪ್ರತಿಯೊಂದು ಹಂತದಲ್ಲಿ, ಕ್ಷೇತ್ರದಲ್ಲಿ ಸಮಾನತೆ, ಅಂತರಂಗ ಬಹಿರಂಗ ಶುದ್ಧತೆಯನ್ನು, ಕಾಯಕದಲ್ಲೇ ಕೈಲಾಸವನ್ನು ಕಾಣುವಂತಹ ಪ್ರವೃತ್ತಿ ಮತ್ತು ನಾವು ನಮ್ಮ ಆಚಾರ ವಿಚಾರದಲ್ಲಿ, ನಡೆನುಡಿಯಲ್ಲಿ ಸಮಾನತೆಯನ್ನು ಕಾಣುವಂತಹ ಉನ್ನತ ವಿಚಾರಗಳನ್ನು ಹನ್ನೆರಡನೇ ಶತಮಾನದಲ್ಲೇ ಅನುಭವ ಮಂಟಪದ ಮೂಲಕ ನಮ್ಮ ಶರಣ ಶರಣೆಯರು, ಯಾವುದೇ ಭೇದ ಇಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಜಾತಿ ಭೇದ ಇಲ್ಲ, ಧರ್ಮದ ಭೇದ ಇಲ್ಲ, ಲಿಂಗದ ಭೇದ ಇಲ್ಲ, ವರ್ಗದ ಭೇದ ಇಲ್ಲ. ಭೇದಗಳನ್ನು ಮೀರಿ ಒಂದು ಅನುಭವ ಮಂಟಪದಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ವಿಚಾರಗಳನ್ನು ಜೀವನದಲ್ಲಿ ಮತ್ತು ಸಮಾಜದಲ್ಲಿ ತಾವು ಕಾಣ್ತಾ ಇರುವಂತಹ ಕೆಟ್ಟ ವಿಚಾರ ಅನ್ನೋದಕ್ಕಿಂತ ಒಂದು ಉತ್ತಮ ಸಮಾಜ ಯಾವ ರೀತಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಆತ್ಮಾವಲೋಕನ ಮಾಡಿಕೊಂಡು ಅನುಭವ ಮಂಟಪದಲ್ಲಿ ಮಾಡ್ ಮಾತಾಡ್ತಾ ಇದ್ರು. ಪರಸ್ಪರ ಪ್ರತಿಯೊಬ್ಬರಿಗೂ ಅವಕಾಶ ಸಿಗ್ತಾ ಇತ್ತು. ನಾವೇನು ಪ್ರೆಸೆಂಟ್ ಡೇ ಪಾರ್ಲಿಮೆಂಟ್ ಅಂತ ಹೇಳ್ತೀವಿ, ಅದು ಆಗಿನ ಕಾಲದಲ್ಲೇ ಬಸವಣ್ಣನವರು ಅನುಭವ ಮಂಟಪದ ರೂಪದಲ್ಲಿ ಎಲ್ಲ ಸಮಾಜದವರಿಗೂ ಎಲ್ರಿಗೂ ಒಂದು ಅವಕಾಶ ಕೊಡ್ತಾ ಇದ್ರು. ಎಲ್ಲರ ವಿಚಾರಗಳನ್ನು ಆಲ್ ಆಲಿಸ್ಕೊಂಡು ಒಂದು ಉತ್ತಮ ಸಮಾಜ, ನಮ್ಮ ಮುಂದಿನ ಪೀಳಿಗೆಯನ್ನು ನಾವು ಎತ್ತರ ಮಟ್ಟದಲ್ಲಿ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಗಬೇಕು ಅಂದರೆ ಒಂದು ಸಮಾಜ ಯಾವ ರೀತಿ ಇರಬೇಕು ಅನ್ನುವ ನಿಟ್ಟಿನಲ್ಲಿ ವಿಚಾರಗಳು ನಡೀತಾ ಇತ್ತು. ಆ ಎಲ್ಲ ವಚನಗಳನ್ನು ನಾವು ಶಾಲೆನಲ್ಲಿರುವಾಗ ನಮ್ಮ ಪಠ್ಯ ಪುಸ್ತಕದಲ್ಲಿ ನಾಲ್ಕೈದು ವರ್ಷಗಳು ಇದ್ದೇ ಇರ್ತವೆ, ಅವೆಲ್ಲರಿಗೂ ಬಾಯ್ಪಾಠ ಆಗಿದ್ದಾವೆ. ಅದನ್ನು ಮೀರಿ ಇನ್ನು ಅನೇಕ ನಮ್ಮ ಸ್ವಯಂ ಇಚ್ಛೆಯಿಂದ ನಾವು ವಚನ ಸಾಹಿತ್ಯದ ಬಗ್ಗೆ ಇನ್ನೂ ಸಮಯ ಕೊಟ್ಟು ಕಲಿತ್ರೆ ಅದು ನಮ್ಮ ಅಂತರಂಗ ಶುದ್ಧಿಗೂ ಕೂಡ ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆಗಿನ ಸಂದರ್ಭದಲ್ಲಿ ನಾವೇನು ಸಮಾಜದಲ್ಲಿರುವಂತಹ ಅಸ್ಪೃಶ್ಯತೆ ಇರ್ಬೋದು, ಮೂಢನಂಬಿಕೆ ಇರ್ಬೋದು ಮತ್ತು ಒಂದು ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ಶೋಷಣೆ, ಕೆಳವರ್ಗದ ಮೇಲೆ ಆಗ್ತಾ ಇರುವಂತಹ ಶೋಷಣೆಗಳು ಮತ್ತು ನಮ್ಮ ಆದ್ಯ ದೈವರಲ್ಲಿ ನಾವು ಭಕ್ತಿ ಮತ್ತು ಸಮರ್ಪಣೆಯಿಂದ ನಾವು ಬದುಕನ್ನು ನಡೆಸಿದರೆ ಯಾವ ರೀತಿ ನಾವು ಪ್ರತಿಯೊಬ್ಬರಲ್ಲೂ ಕೂಡ ದೇವರನ್ನು ಕಾಣ್ಬೋದು. ನಮ್ಮ ಕಾಯಕವನ್ನು, ದಾಸೋಹವನ್ನು, ದಾಸೋಹ ಅಂದ ತಕ್ಷಣ ಮೊದಲು ವಿಚಾರ ಬರೋದು ಅನ್ನ ದಾಸೋಹ ಅಂತ. ಈಗ ಅಪ್ಪಾಜಿಯವ್ರನ್ನ ನಾವು ನೆನೆಸ್ಲೇಬೇಕಾಗುತ್ತೆ. ಒಬ್ಬ ಶರಣ ಪರಂಪರೆಯನ್ನು ಮತ್ತು ಶಿವಶರಣರ ಬದುಕಿನ ಅನುಭವವನ್ನು, ವಚನ ಗ್ರಂಥವನ್ನು ತಮ್ಮ ಪ್ರತಿ ತೊಂಬತ್ತೈದು ವರ್ಷಗಳು ಸತತವಾಗಿ ಅವರು ಪಾಲಿಸ್ಕೊಂಡು ಬಂದರು. ಅದನ್ನು ನಾನು ಎಲ್ಲ ಕಡೆ ಹೇಳೋದದೇ, ಆಚಾರ ವಿಚಾರ ಅಂತ ಹೇಳ್ತೀವಲ್ಲ, ಅಪ್ಪಾಜಿಯವರು ಎಲ್ಲೂ ಕೂಡ ಬೋಧನೆ ಮಾಡೋದು ನೋಡಿಲ್ಲ ನಾನು. ಅವರ ವಿಚಾರದಲ್ಲಿರೋದು ಅವರ ಆಚಾರದಲ್ಲಿ ಕಾಣಿಸ್ತಾ ಇತ್ತು. ಏನೇ ಆಲೋಚನೆ ಇತ್ತು ಅದನ್ನು ಲೀಡ್ ಬೈ ಎಕ್ಸಾಂಪಲ್ ಅಂತ ಹೇಳ್ತೀವಿ, ವಾಕ್ the talk ಅಂತ ಹೇಳ್ತೀವಿ. ಸೊ ಅಪ್ಪಾಜಿಯವ್ರು ನೋಡಿದರೆ ಅದೇ ಅನಿಸುತ್ತೆ, ಯಾವಾಗಲೂ ಕೂಡ ಅಜಾತ ಶತ್ರು. ಅಪ್ಪಾಜಿಯವ್ರು ಹೇಳಿದ ತಕ್ಷಣ ಬರೋದೇ ಅದೇ, ದಾನ ಚಿಂತಾಮಣಿ, ಅಜಾತ ಶತ್ರು. ಮತ್ತು ನೋಡ್ರಿ, ಎಲ್ಲರೂ ಒಂದೊಂದು ಹೇಳ್ಬೋದು, ಎಷ್ಟು ಹೇಳಿದ್ರು ಕಡಿಮೆ ಆಗುತ್ತೆ. ಯಾಕಂದರೆ ತೊಂಬತ್ತೈದು ವರ್ಷದ ಸುದೀರ್ಘ ಬದುಕು, ಎಷ್ಟೊಂದು ಹಂತದಲ್ಲೂ ಕೂಡ ಅಪ್ಪಾಜಿಯವರು ಬೆಳೀತಾ ಬೆಳೀತಾ ಕಾಯಕವೇ ಕೈಲಾಸ ಅನ್ನೋದು ಸಂಪೂರ್ಣವಾಗಿ ಅಪ್ಪಾಜಿಯವರು ಪಾಲಿಸ್ತಾರೆ.
ತಮ್ಮ ಕೊನೆಯ ಸಮಯದಲ್ಲೂ ಕೂಡ ಆಸ್ಪತ್ರೆಯಲ್ಲಿರುವಾಗ ಆಗಲೂ ಕೂಡ ವ್ಯವಹಾರದ ಬಗ್ಗೆ, ಇವತ್ತು ಅಕ್ಕಿ ರೇಟ್ ಎಷ್ಟಿದೆ, ಬೇಳೆ ರೇಟ್ ಎಷ್ಟಿದೆ, ಸಕ್ಕರೆ ಕಾರ್ಖಾನೆಯಿಂದ ಸೇಲ್ಸ್ ಎಷ್ಟಾಗಿದೆ ಅನ್ನೋದನ್ನು ಆಸ್ಪತ್ರೆ ಬೆಡ್ ಮೇಲಿದ್ದರೂ ಕೂಡ ಅದನ್ನೇ ಮಾತಾಡೋದು. ಏನೋ ಔಷಧಿ ಕೊಟ್ಟಿದ್ದಾರೆ ಡಾಕ್ಟರ್ಸು, ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿದ್ರು ಕೂಡ ಎಲ್ಲಾದರೂ ತಮ್ಮ ಬಿಸ್ನೆಸ್ ಬಗ್ಗೆ ಮಾತಾಡಿದರೆ ಅಥವಾ ಅಸೋಸಿಯೇಷನ್ ಬಗ್ಗೆ ಮಾತಾಡೋರು ಬಂದ ತಕ್ಷಣವೇ ಪೂರ್ತಿ ಅಲರ್ಟ್ ಆಗಿಬಿಡೋರು ಅಪ್ಪಾಜಿ. ಸೊ ಆ ರೀತಿ ತಮ್ಮ ಸುದೀರ್ಘ ಬದುಕು ಮತ್ತು ಲವಲವಿಕೆಗೆ ಅದೇ ಗುಟ್ಟು. ಸದಾ ಕ್ರಿಯಾಶೀಲರಾಗಿರಬೇಕು ಮತ್ತು ಇನ್ನೊಬ್ಬರಿಗೆ ಕೊಡುವಂತಹ ಮಾಡುವಂತಹ ಒಂದು ಮನ ಮನಸ್ಸು ಇರಬೇಕು. ನನಗೆ ಎಷ್ಟೋ ಸಲ ಹೇಳುವಾಗ ಅಪ್ಪಾಜಿಯವರಿಗೆ ಎಲೆಕ್ಷನ್ ಟೈಮ್ನಲ್ಲಿ ಕ್ಯಾನ್ವಸಿಂಗ್ ಹೋದಾಗ ಪ್ರತಿಯೊಂದು ದೇವಸ್ಥಾನ ಕ್ಷೇತ್ರದಲ್ಲಿ ಎಲ್ಲ ಕಡೆಗೂ ಅಮ್ಮ ಈ ದೇವಸ್ಥಾನ ಕೊಡುಗೆ ಕೊಟ್ಟಿದ್ದಾರೆ, ಆ ದೇವಸ್ಥಾನ ಕೊಟ್ಟೆ ಕೊಡುಗೆ ಕೊಟ್ಟಿದ್ದಾರೆ ಅಂತ. ನಾನು ಬಂದೆ ಅಪ್ಪಾಜಿಯವ್ರಿಗೆ, ಅಪ್ಪಾಜಿ ಇಲ್ಲಿ ಹೋಗಿದ್ದೆ, ಹಿಂಗೆ ದೇವಸ್ಥಾನ ಕೊಟ್ಟಿದ್ದೀರಂತಲ್ಲ ಅಂತ. ಕೊಟ್ಟಿರ್ಬೇಕಮ್ಮ ಅಂತ ಹೇಳಿದ್ರು. ಅಂದರೆ ನೆನಪಿರುತ್ತೋ ಬಟ್ ಎಲ್ಲೂ ತೋರಿಸ್ಕೊಳ್ತಾ ಇರಲಿಲ್ಲ. ನಾನು ಮಾಡಿದ್ದೀನಿ, ನಾನು ಕೊಟ್ಟಿದ್ದೀನಿ ಅಂತ ತೋರಿಸ್ಕೊಳ್ಳೋದು ಅವರಲ್ಲಿರಲಿಲ್ಲ. ಇಂಥ ಬರೀ ನಮ್ಮ ಕ್ಷೇತ್ರ ಅನ್ನಂಗಿಲ್ಲ, ಬೇರೆ ಸ್ಟೇಟ್ನಲ್ಲೂ ಕೂಡ ಮಾಡಿದ್ದಾರೆ. ಸೊ ನಿಜವಾಗ್ಲೂ ನಮ್ಮ ಶಿವಶರಣರು ಒಂದು ಅವರ ಅನುಭವವನ್ನು ಒಂದು ಕನ್ನಡಿಯ ಮೂಲಕ ನಮಗೆ ತೋರಿಸ್ತಾ ಇದ್ದಾರೆ. ಪ್ರತಿದಿನ ನಾವು ಕನ್ನಡಿ ನೋಡಿಕೊಂಡು ನಾವು ರೆಡಿ ಆಗುವಾಗ ಸರಿ ಇದೆನಾ ಇಲ್ಲ ಅಂತ ನಾವು ನೋಡ್ಕೊಂಡು ಸರಿ ಮಾಡ್ಕೋತೀವಿ. ಹೌದಾ? ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದ್ದೀರಲ್ಲ, ಎಲ್ಲಿದ್ದೀರಾ ಸ್ಟೂಡೆಂಟ್ಸ್? ಲೈಟಿಂದ ಇದ್ರಲ್ಲಿ ಕಾಣಿಸ್ತಾ ಇಲ್ಲ. ಓಕೆ, ಸೊ ಡೈಲಿ ನಾವು ರೆಡಿ ಆಗುವಾಗ ಕನ್ನಡಿ ನೋಡ್ಕೊಂಡೇ ನೋಡ್ಕೊತೀವಿ, ನಮ್ಮ ಹಣೆ ಬೊಟ್ಟು ಸರಿ ಇದೆನಾ, ಬೈತಲೆ ಸರಿ ಇದೆನಾ ಇಲ್ಲ ಅಂತ. ಆದರೆ ನಾವು ನಮ್ಮ ಜೀವನ ಮತ್ತು ಬದುಕಿನಲ್ಲಿ ಯಾವ ರೀತಿ ಅವಲೋಕನ ಮಾಡ್ಕೋಬೇಕಾಗುತ್ತೆ. ಪ್ರತಿದಿನ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, talk to yourself once a day, otherwise you will miss talking to a very important person ಅಂತ ಹೇಳ್ತಾರೆ. ಆ ಇಂಪಾರ್ಟೆಂಟ್ ಪರ್ಸನ್ ಯಾರು ಅಂದರೆ ನಾವೇ. ಆ ಇಂಪಾರ್ಟೆಂಟ್ ಪರ್ಸನ್ ಆಗಲಿಕ್ಕೆ ನಾವೇನು ಮಾಡಬೇಕು ಅಂದರೆ ಪ್ರತಿದಿನ ಆತ್ಮ ಅವಲೋಕನ ಮಾಡ್ಕೋಬೇಕು. ನನ್ನ ದಿನಚರಿ ಬೆಳಿಗ್ಗೆ ಎದ್ದಾಗಿಂದ ಸಂಜೆ ತನಕ ಯಾವ ರೀತಿ ನಾನಿದ್ದೆ, ನಾನು ಆ್ಯಸ್ ಸ್ಟೂಡೆಂಟ್ ನಾನು ನನ್ನ ಕ್ಲಾಸಸ್ ಅಟೆಂಡ್ ಮಾಡಿದ್ನ, ಸರಿಯಾಗಿ ನನ್ನ ಓದು ಬರಹ ಮಾಡಿದ್ನ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೊಂಡ್ನ, ಹೋಗಿ ಸ್ವಲ್ಪ ವಾಕ್ ಮಾಡಿದ್ನ, ಎಕ್ಸಸೈಸ್ ಮಾಡಿದ್ನ, ಧ್ಯಾನ ಮಾಡಿದ್ನ, ಅಥವಾ ನನ್ನ ದಿನನಿತ್ಯದ ರೆಸ್ಪಾನ್ಸಿಬಿಲಿಟೀಸ್ ವರ್ಕ್ ಲೈಫ್ನಲ್ಲಿ ಯಾರಾದರೂ ಆಶ್ರಿತರು ನನ್ನನ್ನು ಏನಾದರೂ ಸಹಾಯ ಕೇಳ್ಕೊಂಡು ಬಂದಾಗ ಅವ್ರಿಗೇನಾದರೂ ಸಹಾಯ ಮಾಡಿದ್ನ ಇಲ್ಲ. ಸೊ ಇದನ್ನು ನಾವು ಯೋಚನೆ ಮಾಡ್ಕೊತ ಬಂದರೆ ನಮಗೆ ಗೊತ್ತಾಗುತ್ತೆ ನಮ್ಮ ಸರಿ ತಪ್ಪುಗಳೇನು, ಒಂದು ಅರಿವು ಮೂಡುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ ಏನು ಸರಿ ತಪ್ಪು ಅಂತ. ನೀವಿಲ್ಲಿ ನಾನು ಕಾರ್ಡು ಓದ್ತಾ ಇರುವಾಗ ಒಂದು ಕಡೆ ಬರೆದಿದ್ದೀರ, ಎಲ್ಲ ಎಲ್ಲವನರಿತು ಫಲವೇನಯ್ಯ ತನ್ನ ತಾನರಿಯಬೇಕಲ್ಲದೆ.
ಶಿವಶರಣೆ ಅಕ್ಕ ಮಹಾದೇವಿ ಹೇಳಿದ್ದಾರೆ, ಹೌದಾ? ಸೊ ಎಲ್ಲದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ, you know everything. ಗೂಗಲ್ನಲ್ಲಿ ನೀನೇನೇ ಬಟನ್ ಒತ್ತಿ ಸರ್ಚ್ ಮಾಡಿದರೂ ಎಲ್ಲ information click of a button ಸಿಗುತ್ತೆ. ಬಟ್ ಅದನ್ನು ಸರಿ ತಪ್ಪು ಅನ್ನೋ ಜ್ಞಾನ ಇರುತ್ತೆ, ಹೌದಾ? ಓದ್ತೀವಿ, ಜ್ಞಾನ ಬೆಳೆಸ್ತೀವಿ, ಬಟ್ ಇಂಪ್ಲಿಮೆಂಟೇಷನ್ ಎಷ್ಟಾಗ್ತಾ ಇದೆ, ಎಷ್ಟು ಮಟ್ಟಿಗೆ ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಬದುಕನ್ನು ನಡೆಸ್ತೀವಿ, ನಮ್ಮ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರಿಗೂ ಸಮಾನ ಅವಕಾಶಗಳನ್ನು ಕೊಡ್ತೀವಿ. ನಮ್ಮಲ್ಲಿ ಬಂದವರಿಗೆ ನಾವು ಯಾವುದೇ ಒಂದು ಜಾತಿ, ಧರ್ಮ ಅಥವಾ ಲಿಂಗ ಭೇದ ಇಲ್ಲದ ಹಾಗೆ ಅವರಿಗೆ ಗೌರವ ಕೊಟ್ಟು ಅವರಿಗೆ ಅವರ ಕೆಲಸಗಳನ್ನು ಮಾಡಲಿಕ್ಕೆ ನಾವು ಸಾಕ್ಷಿಯಾಗಿ ಮಾಡ್ತೀವಿ. ಸೊ ಇದನ್ನು ನಾವು ನಮ್ಮ ರುಟೀನಲ್ಲಿ ಪ್ರತಿದಿನ ರಾತ್ರಿ ಹತ್ತು ನಿಮಿಷ ಆತ್ಮಾವಲೋಕನ ಮಾಡಿಕೊಂಡ್ರೆ ನಮಗೆ ನಾವೇ ಎಕ್ಸಲೆಂಟ್ ಪರ್ಸನ್ ಆಗ್ತೀವಿ. ಸೊ ಆ ಎಕ್ಸಲೆಂಟ್ ಪರ್ಸನ್ ಅನ್ನೋದು ನಾವು ಪ್ರತಿಯೊಬ್ಬರು ಆಗಬೇಕು. ಆಗೋದೇನು ಕಷ್ಟದ ಕೆಲಸ ಇಲ್ಲ. ಒಬ್ಬ ಉನ್ನತ ಪದವಿನಲ್ಲೇ ಇರಬೇಕು ಅಂತ ಏನಿಲ್ಲ. ಒಬ್ಬ ನಾಲ್ಕು ಜನನ್ನ ನಕ್ಕಂತ ಚೆನ್ನಾಗಿ ಮಾತಾಡ್ಸಿದ್ರಾಯ್ತು, ಇನ್ನೊಬ್ಬರ ಕಣ್ಣೀರು ಒರೆಸೋದಾಯ್ತು, ಸಾಂತ್ವನದ ಒಂದು ನಾಲ್ಕು ಮಾತು. ಈಗ ಇನ್ನೊಬ್ರು ಏನಾದರೂ ಕಷ್ಟ ಸುಖ ಹೇಳುವಾಗ ನಾವು ಯಾವಾಗಲೂ ಸ್ವಲ್ಪ ತಾಳ್ಮೆ ಇಟ್ಕೊಂಡು ಕೇಳಬೇಕಂತೆ. ನನ್ನ ಉತ್ತರ ಏನಿರುತ್ತೆ, ರಿಯಾಕ್ಷನ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಸಂಪೂರ್ಣವಾಗಿ ಅವರ ಕಷ್ಟವನ್ನು ಅರ್ಥ ಮಾಡ್ಕೋವಂತಹ ಸಮಾಧಾನದ ಮನಸ್ಸು ನಮ್ದಾಗಬೇಕು. ಈಗ ಶರಣ ಪರಂಪರೆ ಅಂತ ನಾವು ಹೇಳಿದಾಗ ಈ ರೀತಿ ನಾವು ಎಲ್ಲರೂ ಪುಸ್ತಕ ಓದ್ತಾ ಇದ್ದೀವಿ. The Seven Habits of Highly Influential People ಅಂತ ಇದೆ. ಅದರಲ್ಲಿ ಒಂದರಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು we should think of the end ಅಂತ ಹೇಳ್ತಾರೆ. ನಾವು ನಮ್ಮ ಕೊನೆ ಸಮಯದಲ್ಲಿ ಎಲ್ಲರೂ ದೀರ್ಘಾಯುಷಿಗಳು ಆಗ್ತೀವ ಇಲ್ಲ ಗೊತ್ತಿಲ್ಲ. ನಾವು ಐವತ್ತು ವರ್ಷ ಇರ್ತೀವೋ, ಎಪ್ಪತ್ತು ವರ್ಷ ಇರ್ತೀವೋ, ಎಂಬತ್ತು ವರ್ಷ ಇರ್ತೀವೋ. ಎಂಬತ್ತು ವರ್ಷ ನಾನು ಈಗ ನಂದು ಐವತ್ತು ವರ್ಷ, ಹಾಫ್ ಸೆಂಚುರಿ. ಸೊ ಈಗ ಐವತ್ತು ವರ್ಷ, ನೆಕ್ಸ್ಟ್ ಇನ್ನೊಂದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಎಷ್ಟು ವರ್ಷ ಇರ್ತೀವೋ ನಾವೆಲ್ಲರೂ ಯೋಚನೆ ಮಾಡ್ಕೊಂಡ್ರೆ, students, you have a long life and lot of work to be done. So ಎಲ್ಲ ನೀವೀಗ ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಳಗಿದ್ದೀರಾ, ಹೌದಾ? ಸೊ ನೀವು ಯೋಚನೆ ಮಾಡಿ, ನಾನು ಐವತ್ತರವತ್ತು ವರ್ಷ ಇದ್ದಾಗ ನನ್ನ ಬಗ್ಗೆ ನನಗೆ ಯಾವ ವಿಚಾರಗಳಲ್ಲಿ ಹೆಮ್ಮೆ ಪಡಬೇಕು ನಾನು ಅಂತ. ಸೊ ಅದನ್ನು ಬರ್ಕೊಳ್ರಿ ನಿಮ್ಮ ಬುಕ್ನಲ್ಲಿ. ಬರ್ಕೊಂಡು ನಾನು ಒಬ್ಬ ಒಳ್ಳೆ ಡಾಕ್ಟ್ರ್ ಆಗಬೇಕು, ನಾನು ಯಾವುದೇ ಕ್ಷೇತ್ರದಲ್ಲಿ ನಾನು ಕೈ ಇಟ್ಟರು ಕಾಲಿಟ್ಟರು ಅಲ್ಲಿ ಪ್ರಾಮಾಣಿಕ ಸೇವೆ ಮಾಡಬೇಕು.
ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆಯ ವ್ಯಕ್ತಿಯಾಗಿ ನಾನು ಕೊನೆ ತನಕ ಇರಬೇಕು, ಅಪ್ಪ ಅಮ್ಮನ್ನ ಸರಿಯಾಗಿ ನೋಡ್ಕೋಬೇಕು, ಗುರಿ ಹಿರಿಯರನ್ನ ಗೌರವಿಸ್ಬೇಕು, ನನ್ನ ಮಕ್ಕಳಿಗೆ ಒಳ್ಳೆಯ ಮೌಲ್ಯಗಳನ್ನು ಸಂಸ್ಕೃತಿಗಳನ್ನು ಕೊಡಬೇಕು. ಸೊ ಆ ರೀತಿ ನೀವು ಬರ್ಕೊಂಡು ನಿಮ್ಮ ಜೀವನ ನಡೆಸ್ಕೊಂಡ್ರೆ ಆತ್ಮಸಾಕ್ಷಿಯಾಗಿ ನಾವು ಬದುಕನ್ನು ಪ್ರತಿಯೊಂದು ಗಳಿಗೆಯಲ್ಲೂ ನಡೆಸ್ಬೋದು. ನಮಗೆ ನಾವೇ ಒಂದು ಕಂಪಸ್ ಇದ್ದಾಗ, ನಮಗೆ ಗೊತ್ತಿದೆ ಅಲ್ಲ, ಕಂಪಸ್ ಯಾವಾಗಲೂ ಯಾವ ಡೈರೆಕ್ಷನ್ ಫೇಸ್ ಆಗುತ್ತೆ ಸ್ಟೂಡೆಂಟ್ಸ್? ಕಂಪಸ್ ನೀಡಲ್ ಯಾವ ಡೈರೆಕ್ಷನ್ ಫೇಸ್ ಆಗುತ್ತೆ? ನಾರ್ತ್ ಸೌತ್ ಅಲ್ಲ, always pointing towards north, north ಸೌತಿಗೆ rest ಆಗುತ್ತೆ. ಸೊ ಆ ರೀತಿ ಕೂಡ ಅದೇ ರೀತಿ ನಮ್ಮ ಜೀವನದಲ್ಲಿ ಬದುಕಿನಲ್ಲೂ ಫೋಕಸ್ ಇರಬೇಕು, ಒಂದು ಡೈಲಿ ಶಿಸ್ತುಬದ್ಧವಾದ ಜೀವನ ರುಟೀನ್ ಇರಬೇಕು. ಆ ಡಿಸಿಪ್ಲಿನ್ನ ಈಗಿನ ಸಮಾಜದಲ್ಲಿ ಕಡಿಮೆ ನೋಡ್ತಾ ಇದ್ದೀವಿ. ಎಲ್ಲ ಹಿರಿಯರು ನೋಡ್ತೀವಿ, ಬೆಳಿಗ್ಗೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದೇಳೋದು, ಶಿಸ್ತುಬದ್ಧವಾಗಿ ಅವ್ರ ಕೆಲಸ. ಐದು ಗಂಟೆಗೆ ಇರಬೇಕು ಅಂದರೆ ನಾಲ್ಕೂವರೆಗೆ ರೆಡಿಯಾಗಿರ್ತಾರೆ. ಬಟ್ ನಮ್ಗಳಿಗೆ ಅದು ಭಾಳ ಕಷ್ಟ ಅನಿಸುತ್ತೆ, ಯಾಕಂದರೆ ಅವರಲ್ಲಿ ಆ ಶಿಸ್ತು ಇದೆ. ಆಮೇಲೆ ಈಗಿನ ಮಕ್ಕಳಿಗೆ ಅವರ ಅಜ್ಜ ಅಜ್ಜಿಗಳದೇ ಸಂಪೂರ್ಣ ಜವಾಬ್ದಾರಿ. ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿಗಳನ್ನು ಹೇಳ್ಕೊಳ್ಳಿಕ್ಕೆ ಈಗಿನ ಸಮಯದಲ್ಲಿ ಅಜ್ಜ ಅಜ್ಜಿಗಳು ಸಂಪೂರ್ಣವಾಗಿ ನಿಮ್ಮ ಸಮಯವನ್ನು ಅವರಿಗೆ ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಎಲ್ಲ ಪೇರೆಂಟ್ಸು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಪ್ರೆಸೆಂಟ್ ಟೈಮ್ಸಲ್ಲಿ ಇರುವಂತಹ ಮೊಬೈಲ್ ಸ್ಕ್ರೀನ್ ಅಡಿಕ್ಷನ್ಸು. ನಾನು ಮೊನ್ನೆ ಜಗಳೂರು ಕ್ಷೇತ್ರದ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾ ಇದ್ದೆ. ಒಬ್ಬ ಅಜ್ಜ ಮೊಮ್ಮಗನ ಕರ್ಕೊಂಡು, ಮೊಮ್ಮಗಳು, ಮೊಮ್ಮಗಲ್ಲ ಮೊಮ್ಮಗಳು, ಮೊಮ್ಮಗಳು ಕರ್ಕೊಂಡು ಒಂದು ತೆಂಗಿನಕಾಯಿ ಎಳ್ನೀರು, ಎಳ್ನೀರಿಂದು ದೂಡೋ ಗಾಡಿ ಹತ್ರ ನಿಂತ್ಕೊಂಡಿದ್ದ. ಎಷ್ಟು ಸಮಾಧಾನವಾಗಿ ಬಗ್ಗಿ ಅವಳಿಗೆ ಎಳ್ನೀರು ಕುಡಿಸ್ತಾ ಇದ್ದ. ಇದನ್ನ ಈಗಿನ ಸಮಯದಲ್ಲಿ ಎಳ್ನೀರು ರೇಟ್ ಎಷ್ಟಿದೆ? ಐವತ್ತಂತ ಇದ್ದಾರೆ, ನಲ್ವತ್ತು. ಸೊ ಅದನ್ನು ಎಷ್ಟು ಚೆನ್ನಾಗಿ ಬೇಸಿಗೆ ಸಮಯ ಎಳ್ನೀರು ಕುಡಿಬೇಕು ಅಂತ ಆ ಮಗುಗೆ ಅಜ್ಜ ಹೇಳ್ಕೊಡ್ತಾ ಇದ್ದಾರೆ. ಅಷ್ಟು ಸಮಾಧಾನದಿಂದ ಎಳ್ನೀರು ಕುಡಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದನ್ನು ನಾವು ನಿಜವಾಗ್ಲೂ ಪ್ರೆಸೆಂಟ್ ಟೈಮ್ಸಲ್ಲಿ ಇದು ಬೇಕಾಗಿದೆ, ಸಾರಿ ಬೇಕಾಗಿದೆ. ನಮ್ಮ ಮಕ್ಕಳಿಗೆ ನಾವು ಸಮಯ ಎಲ್ಲಕ್ಕಿಂತ ದೊಡ್ಡ ಆಸ್ತಿ. ನಾವು ಹೊಲ ಮನೆ ಮಾಡೋದು, ಆಸ್ತಿ ಮಾಡೋದು, ಒಡವೆ ಕೊಡೋದು, ಇನ್ನೇನೋ ಬಿಲ್ ಬರೆಯೋದಕ್ಕಿಂತ ಜಾಸ್ತಿ ನಮ್ಮ ಮಕ್ಕಳಿಗೆ ಕೊಡಬಹುದಾದಂತಹ ಎಲ್ಲಕ್ಕಿಂತ ದೊಡ್ಡ ಆಸ್ತಿ ಅಂದರೆ ನಮ್ಮ ಸಮಯ. ದಯವಿಟ್ಟು ನಮ್ಮ ಮಕ್ಕಳಿಗೆ ಆ ಸಮಯ ಅನ್ನೋದನ್ನು ಅವರು ಬೆಳೆಯೋ ವಯಸ್ಸಿನಲ್ಲಿ ಆಸ್ತಿಯಾಗಿ ಅವರಿಗೆ ಕೊಡಿ. ಅವರ ಏನೇ ನಿರೀಕ್ಷೆಗಳು, ದೊಡ್ಡ ದೊಡ್ಡ ಕನಸುಗಳಿದ್ದಾವೆ, ಆ ಕನಸುಗಳಿಗೆ ನಾವು ರೆಕ್ಕೆಗಳಾಗಿ ಅವರಿಗೆ ಸಪೋರ್ಟ್ ಮಾಡೋಣ. ಶಿವಶರಣರು ಹೇಳಿಕೊಟ್ಟಂತಹ ಅನೇಕ ವಚನಗಳಲ್ಲಿ ನನಗೆ ಬಹಳ ಇಷ್ಟ ಆಗೋದು ಅಂದರೆ ಅಕ್ಕ ಮಹಾದೇವಿಯವರ ವಚನ, ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಗೊತ್ತಿದೆನಾ ಎಲ್ಲ ಸ್ಟೂಡೆಂಟ್ಸಿಗೆ?
ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ನಿಜವಾಗ್ಲೂ ಇದನ್ನು ನಾವೆಲ್ಲರೂ ಪಾಲಿಸ್ಕೊಂಡು ನಮ್ಮ ಬದುಕಿನಲ್ಲಿ ಬರುವಂತಹ ಏನು ಆಪೋಸಿಟ್ಸ್ ಅಂತ ಹೇಳ್ತೀವಿ, ಸುಖ ದುಃಖ, ನೋವು ನಲಿವು, ಏರು ಇಳಿತ, ಮತ್ತೆ ಏನೇನೆಲ್ಲ ಬರುತ್ತೆ ಮನುಷ್ಯನಿಗೆ. Change is the only constant ಅಂತ ಹೇಳ್ತೀವಿ, ಬದಲಾವಣೆ ಅನ್ನೋದೇ ಒಂದು ಕಾನ್ಸ್ಟೆಂಟ್ ಅಂತ. ಸೊ ಆದ್ದರಿಂದ ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಈ ಸಂಘರ್ಷಕ್ಕೆ, ಹೋರಾಟಕ್ಕೆ ಸ್ಥಿತಪ್ರಜ್ಞರಾಗಿ ಬದುಕೋಣ ಅಂತ ಹೇಳಿ, ಆ ಸ್ಥಿತಪ್ರಜ್ಞತೆಯನ್ನು ಕಲಿಬೇಕು ಅಂದರೆ ವಚನ ಸಾಹಿತ್ಯದಲ್ಲಿ ಅದರ ಸಂಪೂರ್ಣ ವಿಚಾರಗಳಿವೆ, ಅದನ್ನು ನಾವು ಸಮಯ ಮಾಡಿಕೊಂಡು ಕಲಿಯೋಣ. ಕದಳಿ ವೇದಿಕೆಯವರು ಕೂಡ ವಚನ ಸಾಹಿತ್ಯವನ್ನು ತಾಲೂಕು ಮಟ್ಟದಲ್ಲಿ ಪ್ರತಿಯೊಂದು ನಮ್ಮ ಯುವ ಪೀಳಿಗೆಗೂ ಕೂಡ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದೀರಾ, ಕಾಂಪಿಟೇಷನ್ಸ್ ಮಾಡ್ತಾ ಇದ್ದೀರಾ, ಅವರಿಗೆ ಅವಾರ್ಡ್ಸ್ ಕೊಡ್ತಾ ಇದ್ದೀರಾ. ಒಟ್ಟಾರೆ ನಿಮ್ಮ ಈ ಕದಳಿ ವೇದಿಕೆಯ ಮೂಲಕ ನಮ್ಮ ಸಮಾಜದಲ್ಲಿರುವಂತಹ ಮುಂದಿನ ಪೀಳಿಗೆಗೆ ವಚನ ಸಾಹಿತ್ಯದ ಭದ್ರ ಬುನಾದಿಯನ್ನು ನೀವು ಹಾಕಿಕೊಡ್ತಾ ಇದ್ದೀರಾ. ನಿಮ್ಮ ಈ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಇದೇ ರೀತಿ ನೀವು ಮುಂದುವರಿಸ್ರಿ, ನಿಮ್ಮ ಎಲ್ಲ ಪ್ರಯತ್ನದಲ್ಲೂ ಕೂಡ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಾತಾಡಲಿಕ್ಕೆ, ನನ್ನ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಕದಳಿ ವೇದಿಕೆಯ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.